ವೆನ್ಸ್ಡೇ ಅಂದರೆ ಬುಧವಾರ, ಗಣಪತಿ ವಾರ. ಹಾಗಾಗಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಈ ದಿನ ಎಲ್ಲರಿಗೂ ಯಾವುದೇ ತರಹ ಅಡೆತಡೆ ಬರದೇ ಇರೋಂಗೆ ಇಡೀ ದಿನ ಆಗಲಿ. ಅಡೆತಡೆ ಬಂದ್ರೂ ಗಣಪತಿ ಬಪ್ಪ ನಮಗೆ ಅಡೆತಡೆನ ತಡೆದು ನಮಗೆ ಒಳ್ಳೆ ದಾರಿಲಿ ಹೋಗಲಿ ಅಂತ ಹೇಳ್ತಾ ಈ ಲೈವ್ನ ಶುರು ಮಾಡೋಣ. ಬೆಳಗ್ಗೆ ಕೂಡ ಬಂದಿದ್ದೆ, ಬಟ್ ಯಾರಷ್ಟು ಜನ ಬರಲಿಲ್ಲ ಲೈವಿಗೆ. It's okay, no problem. And thank you for ನನ್ನ ಲೈವಿಗೆ ಯಾರ್ಯಾರು ಬರ್ತೀರಾ ಬನ್ನಿ. ಆ್ಯಂಡ್ ಲೈವ್ ಮಾಡೋದು ಉದ್ದೇಶ ಏನು ಅಂದರೆ ಜಾಸ್ತಿ ಜನ ಕನೆಕ್ಟ್ ಆಗ್ತಾರೆ ಯೂಟ್ಯೂಬಲ್ಲಿ ಅಂತ ಹೇಳಿ. ಅದರ್ವೈಸ್ ವಿಡಿಯೋಸ್ ಹಾಕ್ ವಿಡಿಯೋಸ್ ಹಾಕಬೇಕು, ಲೈವ್ ಬರಬೇಕು. ಮೈ ಗಾಡ್, ಎಷ್ಟು ಕೆಲಸಗಳಿದೆ ಅಲ್ಲ. ಯೂಟ್ಯೂಬ್ ಅಂದರೆ ಸುಮ್ಮನೆ ಯೂಟ್ಯೂಬ್ ಅಲ್ಲ, ವಿಡಿಯೋ ಮಾಡಿ ಹಾಕ್ತಾರಲ್ಲ ಅಂತ ಅನ್ಕೋತಾ ಇದ್ದೆ ನಾನು ಯೂಟ್ಯೂಬ್ ವಿಡಿಯೋ ಮಾಡಿ ಮೀನ್ಸ್ ನೋಡುವಾಗ. ಬಟ್ ಅದ್ರ ಹಿಂದೆ ಇರೋ ಸರ್ಕಸ್ ಏನು ಅಂತ ನಾನು ಆ ಯೂಟ್ಯೂಬಲ್ಲಿ ಹೋಗುವಾಗನೇ ಗೊತ್ತಾಗ್ತಾ ಇದೆ. ನಾನೀಗ ಬಿಗಿನರ್ ಇನ್ ಯೂಟ್ಯೂಬ್ ಆ್ಯಕ್ಚುಲಿ. ನಿಧಾನಕ್ಕೆ ಹೋಗ್ತಾ ಇದ್ದೀನಿ, ಒಂದೊಂದೇ ಒಂದೊಂದೇ ಹಂತ, ಒಂದೊಂದೇ ಸ್ಟೆಪ್ಸ್ ಎಲ್ಲ ತಿಳ್ಕೊಂಡು ತಿಳ್ಕೊಂಡು ಹೋಗ್ತಾ ಇದ್ದೀನಿ. And thank you thank you ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನ್ನ ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ, ಸೊ ಅದಕ್ಕೆ thank you. And ಬನ್ನಿ ಜಾಯ್ನ್ ಆಗಿ ಲೈವಿಗೆ, ಚೆನ್ನಾಗಿರುತ್ತೆ, ಮಾತಾಡೋಣ. ಆ್ಯಂಡ್ ಇನ್ನೊಂದು ಲೈವಿಂದ ಏನು ಉದ್ದೇಶ ಅಂದರೆ ಎಲ್ಲ ಈಗ ನಾವು ನಮ್ಮ ಮನೇಲಿ ಇರ್ತೀವಿ, ಬಾವಿಯಲ್ಲಿರೋ ಕಪ್ಪೆ ಥರ ಆಗಿಬಿಟ್ಟಿರ್ತೀವಿ. ಮನೇಲೆ ಟಿ ವಿ ನೋಡೋದು, ಲೈಕ್ ರೋಬೋಟ್ ಅಂತಲೇ ಹೇಳ್ಬೋದು. ಕಪ್ಪೆ ಅಂದರೆ ಹೊರಗಿನ ಪ್ರಪಂಚ ಏನು ಅಂತ ಗೊತ್ತಿರಲ್ಲ, ಯಾರ ಜೊತೆ ಹೇಗೆ ಡೀಲ್ ಮಾಡಬೇಕು ಅಥವಾ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಿರಲ್ಲ. ಬಟ್ ಸ್ಟಿಲ್ ಇಲ್ಲಿ ಲೈವಿಗೆ ಅಂತ ಲೈವ್ ಅಥವಾ ಹೊರಗೆ ಹೋಗಿ ಎಲ್ಲರನ್ನೂ ಸ್ವಲ್ಪ ಮೀಟ್ ಮಾಡಿ ಮಾತಾಡುವಾಗ ಗೊತ್ತಾಗುತ್ತೆ ಎಷ್ಟು ಭಾಷೆಗಳಿದೆ, ಎಷ್ಟು ಥರ ವಿವಿಧ ಪದ್ಧತಿಗಳಿದೆ, ಎಷ್ಟೆಷ್ಟು ಫೆಸ್ಟಿವಲ್ಸ್ ಇದೆ ಅಥವಾ ತುಂಬ ಗೊತ್ತಾಗುತ್ತೆ. ಲೈಕ್ ನಾನು ಫಸ್ಟ್ ಕರ್ನಾಟಕದಲ್ಲಿ ಅಥವಾ ನಾನು ನಮ್ಮ ಅಮ್ಮನ ಮನೇಲಿದ್ದಾಗ ಬರೀ ಅಮ್ಮನ ಮನೆ ಮತ್ತು ಸ್ಕೂಲು ಮನೆ ಚಿಕ್ಕ ವಯಸ್ಸಲ್ಲಿದ್ದಾಗ. ಆಮೇಲೆ ಮದುವೆ ಆಗಿ ಬಂದಮೇಲೆ ಹೇಗಾಯಿತು ಅಂದರೆ ಲೈಕ್ ಸ್ವಲ್ಪ ಹೊರಗಿನ ಪ್ರಪಂಚಕ್ಕೆ ಬಂದೆ, ಬೆಂಗಳೂರಂಥ ಪ್ರಪಂಚಕ್ಕೆ ಬಂದೆ. ಬೆಂಗಳೂರಂಥ ಪ್ರಪಂಚಕ್ಕೆ ಬಂದಾಗ ಲೈಕ್ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ಟಾರ್ಟ್ ಆದೆ. ನಮ್ಮ ಅಮ್ಮನ ಮನೇಲಿ ಈವನ್ ನಾನು ಹೊರಗೆ ಹೋಗಿ ತರಕಾರಿ ಕೂಡ ತೊಗೊಂಬಂದಿರಲಿಲ್ಲ, ಅಥವಾ ಏನಾದರೂ ಶಾಪಿಂಗ್ ಮಾಡಬೇಕಂದ್ರೆ ಅಮ್ಮನೇ. ಸೊ ಇಂಡಿವಿಜುವಲ್ ಆಗಿ ಮಾಡಬೇಕಿತ್ತು, ಅದು ನಂಗೆ ದೊಡ್ಡ ಟಾಸ್ಕ್ ಆಗಿತ್ತು. ಸೊ ಹೈಡಲ್ಲಿರೋರೆಲ್ಲ ಬ ಮಲ್ಲಪ್ಪ ಎಮ್ಮಣ್ಣ ಆರಾಮಿದ್ದೀರಾ ಅಕ್ಕ? ನಮಸ್ಕಾರ. ಊಟ ಆಯಿತು, ನಿಮ್ಮದು ಊಟ ಆಯಿತಾ? ನಿಮ್ಮದು ಊಟ ಆಯಿತು, ನಿಮ್ಮದು ನಮ್ಮದು ಊಟ ಆಯ್ತಪ್ಪ. ಹಾಯ್, ನಾನೇನೋ ಹೇಳ್ತಾ ಇದ್ದೆ ಅಲ್ಲ, ಹಾಂ, ಬಾವಿಯಲ್ಲಿದ್ದು ಇದಾಗ್ಬಿಟ್ಟಿರ್ತೀವಿ. ಹಾಯ್ ಮಲ್ಲಪ್ಪ ಅವರೇ.
ಓ, ನಮಸ್ಕಾರ ಅಂತ ಹೇಳ್ತಾ ಇದ್ದೀರಾ. ಆ್ಯಂಡ್ ಯಾರ್ಯಾರು ಹದಿಮೂರು ಜನ ಹೆಡಲ್ಲಿದ್ದೀರಾ, ಬಂದು ಕನೆಕ್ಟ್ ಆಗಿ. ಆ್ಯಂಡ್ ಮೂರು ಜನ ಲೈಕ್ ಕೊಟ್ಟಿದ್ದಕ್ಕೆ thank you so much. Like ಕೊಟ್ಟು ಹಾಗೆ ಹೋಗ್ಬಿಟ್ಟಿದ್ದೀರಾ, ಬನ್ನಿ, ಮೆಸೇಜ್ ಮಾಡಿ, ಮಾತಾಡೋಣ. ಸೊ ಹೀಗೆ ಮದುವೆ ಆದಮೇಲೆ ಇದು ಹೊರಗೋಗಿ ನಾವು ಶಾಪಿಂಗ್ ಮಾಡೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಅಥವಾ ಹೊರಗೋಗಿ ಒಂದು ಬಟ್ಟೆ ತೊಗೊಳೋದು, ಈ ಥರ ಎಲ್ಲ ಸ್ಟಾರ್ಟ್ ಆಗುತ್ತೆ. ಆವಾಗ ಇನ್ನೊಂದು ನ್ಯೂ ಜರ್ನಿ. ಸ್ವಲ್ಪ ಬಾವಿಯಲ್ಲಿರೋ ಕಪ್ಪೆ ಹೊರಗೆ ಬಂದಂಗೆ ಆಯಿತು. ನನ್ನ ನನ್ನ ನಂದು ಪರ್ಸ್ನಲಿ ನನ್ನ ಜೀವನ ಹೇಳ್ತಾ ಇದ್ದೀನಿ ಆ್ಯಕ್ಚುಲಾಗಿ. ಸೊ ಸ್ವಲ್ಪ ಎಕ್ಸ್ಪ್ಲೋರ್ ಆದಂಗೆ ಆಯಿತು. ಸೊ ಅದು ಇನ್ ಬಿಟ್ವೀನ್ ಕರ್ನಾಟಕ, ಬೆಂಗಳೂರು. ಸೊ ನಾ ಬ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲೇ ಆಗಿರೋದ್ರಿಂದ ನಾವು ಬೇಸಿಕಲಿ ಬಾಗಲಕೋಟೆ ಇರ್ಬೋದು. ಹುಟ್ಟಿದ್ದು, ಡಿಗ್ರಿ ಎಲ್ಲ ನಾನು ಬೆಂಗಳೂರಲ್ಲೇ ಕಂಪ್ಲೀಟ್ ಆಯಿತು. ಆಫ್ಟರ್ ನಾನು ಬಾಗಲಕೋಟೆ ಹುಡುಗನೇ ಮದುವೆ ಆದೆ, ಬಟ್ ಅವ್ರ ಜಾಬ್ ಬೆಂಗಳೂರಲ್ಲೇ ಇತ್ತು. ಹಾಗಾಗಿ ಅಲ್ಲಿ ಸ್ವಲ್ಪ ನನಗೆ ನಮ್ಮ ಮನೆಯವ್ರ ಆಫೀಸ್ ಹೋಗೋರು, ನೀನು ಎಲ್ಲ ಕಡೆ ಎಕ್ಸ್ಪ್ಲೋರ್ ಮಾಡಬೇಕು, ಎಲ್ಲ ತಿಳ್ಕೊಬೇಕಂತ ಅವ್ರು ಪುಷಪ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಒಂದೊಂದೇ ಸ್ವಲ್ಪ ಲಾಸು ಆಗಿದೆ. ಯಾಕಂದರೆ ನನಗೆ ಲಾಸ್ ಅಂದರೆ ಆ ಥರ ಅಲ್ಲ, ಅಂದರೆ ಸ್ವಲ್ಪ ತಿಳ್ಕೊಳ್ಳೋದ್ರಲ್ಲಿ ಹೆಚ್ಚು ಕಮ್ಮಿನೂ ಆಗಿರುತ್ತೆ ಒಂದೊಂದು ಸರಿ, ಬಿಗಿನಿಂಗ್ ಅಲ್ವಾ ಅವಾಗ. ಅದಾಯಿತು. ಆಮೇಲೆ ವಾಪಸ್ಸು ಬೆಂಗಳೂರಿಂದ ಹುಬ್ಳಿಗೆ ಬಂದ್ವಿ. ಹುಬ್ಳಿಯಲ್ಲಿ ಲೈಕ್ ಇನ್ನೊಂದು ಥರ ಜರ್ನಿ. ಆವಾಗ ಫ್ರೆಂಡ್ಸ್ ಮಾಡ್ಕೊಂಡ್ವಿ, ಅಥವಾ ಯಾರು ನಂಬಬೇಕು, ಯಾರನ್ನ ಬಿಡಬೇಕು, ಹೇಗಿರುತ್ತೆ ಜೀವನ ಅಂತ ಅದೊಂಥರ ಎಕ್ಸ್ಪೀರಿಯೆನ್ಸ್ ಆಯಿತು. ಆ್ಯಂಡ್ ಔಟ್ ಆಫ್ ಸ್ಟೇಟ್ ಅಂದರೆ ಇವಾಗ ಹೈದ್ರಾಬಾದಲ್ಲಿದ್ದೀವಿ. ಇವಾಗ ಹೇಗೆ ಅನ್ನಿಸ್ತಾ ಇದೆ ಅಂದರೆ, ಹೌದಲ್ಲ, ತುಂಬ ಜನ ನಮಗೆ ಸಿಗ್ತಾರಲ್ಲ, ಎಷ್ಟು ಭಾಷೆಗಳಿದೆ, ಎಲ್ಲ ಭಾಷೆಯವ್ರ ಜೊತೆ ಮಾತಾಡ್ಬೋದಲ್ಲ, ಆ ಥರ ಎಲ್ಲ ಅನ್ನಿಸ್ತಾ ಇದೆ. ಮಲ್ಲಪ್ಪ ಅವರೇ, ನಿಮಗೆ ಬ್ಲೂ ಕೊಡ್ತೀನಿ ನೋಡಿ, ನಿಮ್ಮದು ಚಾನಲ್ ಇದೆಯಾ? ಹಾಯ್ ಮತ್ತು ಮೆಸೇಜ್ ಮಾಡಿ ಮಲ್ಲಪ್ಪ ಅವರೇ, ನಿಮಗೆ ಬ್ಲೂ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಹಾಗಾಯಿತು. ಸೊ ಹೀಗೆ ಪ್ರತಿಯೊಂದು ಹಂತದಲ್ಲೂ ಒಂದೊಂದು ಕಲ್ತ್ಕೊಂಡು ಹೋಗ್ತಾ ಇರ್ತೀವಲ್ಲ ನಾವು, ಸೊ ಅದೇ ಜೀವನ ಅನಿಸುತ್ತೆ. ಆ್ಯಂಡ್ ನಾ ನನಗೆ ಹೆಂಗೆ ಅನಿಸುತ್ತೆ ಅಂದರೆ, ಲೈಫ್ is not ಒಂದು ನಿಂತು ನೀರು ಆಗಬಾರ್ದು, ಯಾವಾಗಲೂ ಹರಿತಾ ಇರಬೇಕು. ಪ್ರತಿಯೊಂದು ವಿಷಯದ ಬಗ್ಗೆ ಅಥವಾ ಪ್ರತಿಯೊಂದು ಅದ್ರ ಬಗ್ಗೆನೂ ನಾವು ನಾಲೆಜ್ ತೊಗೊತಾ ಇರಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಪ್ರತಿಯೊಂದು ಹಂತದಲ್ಲೂ ನಾವು ಪ್ರತಿಯೊಂದು ಕಲಿತಾ ಇರ್ತೀವಿ. ಆ್ಯಕ್ಚುಲಿ ನಾನು ಇವಾಗ ಏನು ಲರ್ನ್ ಮಾಡ್ತಾ ಇದ್ದೀನಿ ಅಂದರೆ, how to deal with ಬೇರೆ ಭಾಷೆ ಜನಗಳ ಜೊತೆ ನಾ ಹೇಗೆ ಡೀಲ್ ಮಾಡ್ತಾ ಇದ್ದೀನಿ, ಅಥವಾ ನಾನು ಅವರಿಂದ ಏನು ಕಲಿತಾ ಇದ್ದೀನಿ, ಆ ಭಾಷೆ ಎಷ್ಟು ನನಗೆ ಅರ್ಥ ಆಗ್ತಾ ಇದೆ, ನಾನು ಎಷ್ಟು ಅವ್ರಿಗೆ ನನ್ನ ಭಾಷೆನ ಅರ್ಥ ಮಾಡಿಸ್ತಾ ಇದ್ದೀನಿ ಅಂತ ಈ ಥರ ಕಲಿತಾ ಇದ್ದೀನಿ. ಆ್ಯಂಡ್ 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 ಎಷ್ಟು ಆ್ಯಂಡು ಹೀಗಾಗಿ ತುಂಬ ಖುಷಿ ಇದೆ ನನಗೆ ಈ ಜೀವನದಲ್ಲಿ. ಆ್ಯಂಡ್ ನಮ್ಮ ಮನೆಯವ್ರು ತುಂಬ ಸಪೋರ್ಟಿವ್ ಇದ್ದಾರೆ, ಬಟ್ ಕೇರ್ಫುಲ್ ಆಗಿರು ಅಂತಾರೆ ಅವರು.
ಬನ್ನಿ ಫ್ರೆಂಡ್ಸ್, ಹೈಡಲ್ಲಿರೋರೆಲ್ಲ ಕನೆಕ್ಟ್ ಆಗಿ. ಒಂದು ಕಾಲ್ ಬಂದಿತ್ತು, ಅದಕ್ಕೆ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಹೋದೆ ಅಷ್ಟೇ. ಕನೆಕ್ಟಾಗಿ ಕನೆಕ್ಟಾಗಿ ಏಯ್ಟ್ ನಿಮಿಷ ಆಯಿತು ನಾನು ಲೈವ್ ಸ್ಟಾರ್ಟ್ ಮಾಡಿ. ಬರೀ ಎಂಟೇ ನಿಮಿಷ ಆಗಿದೆ. ಎಂಟು ನಿಮಿಷದಲ್ಲಿ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ ನನಗೆ. Thank you so much. ಇನ್ನೊಬ್ಬರು ಲೈಕ್ ಮಾಡಿದರು, thank you so much. ಬನ್ನಿ, ಮೆಸೇಜ್ ಮಾಡಿ ಫ್ರೆಂಡ್ಸ್. ಯಾರದು ಗೊತ್ತಾಗ್ತಾ ಇಲ್ಲ ನನಗೆ. ಸ್ವಲ್ಪ ಒಂದು ಹಾಯ್ ಮಾಡಿದರೆ ನನಗೆ ಗೊತ್ತಾಗುತ್ತೆ ಯಾರು ಅಂತ ಹೇಳಿ. ಸೊ ನೀವು ಮಾತಾಡ್ಸೋಕ್ಕೆ ಸರಿ ಅನಿಸುತ್ತೆ ನನಗೆ. ಆ್ಯಂಡ್ ಎಲ್ಲ ಹೇಳ್ ಈ ಥರ ನಾವು ಲೈಫ್ನ ಒಂದೇ ಕಡೆ ಸ್ಟಕ್ ಮಾಡ್ಕೋಬಾರ್ದು. ಅಥವಾ ಯಾವುದೋ ಒಂದು ವಿಷಯ ನಡೆದಿರುತ್ತೆ, ಏನೋ ಬೇಜಾರಾಗಿರುತ್ತೆ, ಅದಕ್ಕೆ ಸ್ಟಿಕ್ ಆನ್ ಆಗಬಾರ್ದು ಯಾವಾಗಲೂ. ಆ ವಿಷಯ ನಡೀತಾ ಆ ಟೈಮಿಗೆ ಅದರಿಂದ ಏನು ಪಾಸಿಟಿವ್ ಅಥವಾ ಏನು ಲರ್ನ್ ಮಾಡಿದ್ವಿ ನೋಡ್ಕೋಬೇಕಾ. ಆ ವಿಷಯನ ಮರ್ತು ಬಿಡಬೇಕು. ಅದನ್ನು ಆ ಟೈಮ್ ಆ ಟೈಮಿಗಂತಲ್ಲ, ಮರ್ತೇ ಬಿಡ್ಬೇಕು ಆ ವಿಷಯನ. ಆ ವಿಷಯ ನಡೆದೇ ಇಲ್ಲ ಅಥವಾ ಏನೋ ಒಂದಾಗಿದೆ ಅಂತ ಅನ್ಕೋಬೇಕು. ಈಗ ರಿಲೇಷನ್ಶಿಪ್ ಆದರೂ ಅಷ್ಟೇ, ಅಂದರೆ ಗಂಡ ಹೆಂಡತಿ ಸಂಬಂಧದಲ್ಲೂ ಅಷ್ಟೇ, ಅಥವಾ ಯಾವುದೋ ಒಂದು ಇರಲಿ, ಎಲ್ಲನೂ ಅಷ್ಟು ಬೇಗ ಮರಿಬೇಕು. ಆದರೆ ಒಂದೊಂದು ವಿಷಯ ಯಾವಾಗಲೂ ಎದೆಯಲ್ಲಿ ಗಾಢವಾಗಿ ಕೂತಿರತ್ತೆ. ಆ ಆ ವಿಷಯಗಳಿಗೆ ಏನೂ ಮಾಡೋಕ್ಕೂ ಆಗಲ್ಲ. ಸೊ ಸ್ವಲ್ಪ ಆ ವಿಷಯಗಳನ್ನ ಅವಾಯ್ಡ್ ಮಾಡಬೇಕು. ಒಂದು ಮರ್ತು ಬಿಡಬೇಕು, ಇಲ್ಲಾಂದರೆ ಅವಾಯ್ಡ್ ಮಾಡಬೇಕು. ಆ ವಿಷಯ ವಾಪಸ್ ನನ್ನ ಕಡೆ ಬರದೇ ಇರೋ ಥರ ನೋಡ್ಕೋಬೇಕು. ಇದು ಈ ಥರ ಈ ಥರ. ಸೊ thank you for ನಾಲ್ಕು ಜನ ಜಾಯಿನ್, ನಾಲ್ಕು ಲೈಕ್ ಕೊಟ್ಟಿರೋದಕ್ಕೆ. ಆ್ಯಂಡ್ ಹೈಡಲ್ಲಿರೋ ಯಾರದು ಹೈಡಲಿಂದ ಬಂದು ನನಗೆ ಲೈಕ್ ಮಾಡಿ ಫ್ರೆಂಡ್ಸ್. ಹೈಡಲ್ಲಿದ್ದೀರಲ್ಲ, ಬನ್ನಿ ಜಾಯ್ನ್ ಆಗಿ ನನ್ನ ಲೈವಿಗೆ. ಈ ಥರ ನನ್ನ ಫ್ರೆಂಡ್ ಮಾತಾಡ್ತಾರೆ ಅವ್ರ ಲೈವಲ್ಲಿ, ಸೊ ಅವ್ರನ್ನ ಇಮಿಟೇಟ್ ಮಾಡ್ತಾಯಿದ್ದೆ. ನೀವು ಬನ್ನಿ ಫ್ರೆಂಡ್ಸ್, ಲೈವಿಗೆ ಬನ್ನಿ ಫ್ರೆಂಡ್ಸ್, ಜಾಯ್ನ್ ಆಗಿ ಫ್ರೆಂಡ್ಸ್ ಅಂತ ಹೇಳ್ತಾ ಇರ್ತಾರೆ. ಯಾರಂತ ಗೆಸ್ ಮಾಡಿರಿ. ಯಾರಾದರೂ ಅವ್ರ ಲೈವಿಗೆ ಹೋಗೋರಿದ್ದರೆ ಯಾರಾದರೂ ಒಬ್ಬರು ಗೆಸ್ ಮಾಡಿ, ಅವರು ಈ ಥರನೇ ಮಾಡ್ತಾರೆ. ಸೊ ಟೆನ್ ಮಿನಿಟ್ಸ್ ಆಯಿತು, ಫೋರ್ ಲೈಕ್ಸ್ ಬಂದಿದೆ. Thank you so much. And ಒಬ್ಬರು ಹೈಡಲ್ಲಿ ಇದ್ದೀರಾ, ಸಡನ್ನಾಗಿ ಬರುವಾಗ ತರ್ಟೀನ್ ಮೆಂಬರ್ಸ್ ಫೋರ್ಟೀನ್ ಮೆಂಬರ್ಸ್ ಹೈಡಲ್ಲಿ ಇರ್ತೀರಾ, ಒಂದು ಸ್ವಲ್ಪ ಹೊತ್ತು ಒಂದು ಸೆಕೆಂಡಲ್ಲಿ ಹೋಗ್ಬಿಡ್ತೀರಾ. ಯಾಕೆ ಆ ಥರ ಯಾಕಾಗುತ್ತೆ ಅಂತ ಗೊತ್ತಿಲ್ಲ. ಒಂದು ಲೈಕ್ ಕೊಟ್ಟಾದರೂ ಹೋಗ್ಬೇಕು ತಾನೆ, ಒಂದು ಮೆಸೇಜ್ ಹಾಯ್ ಮಾಡಿ ಒಂದು ಫೈವ್ ಟೆನ್ ಮಿನಿಟ್ಸ್ ಆದರೂ ಇರ್ಬೇಕು ತಾನೆ ಸರ್. ಮಲ್ಲಪ್ಪಣ್ಣ, ನಿಮಗೆ ಬ್ಲೂ ಕೊಟ್ಟಿದ್ದೀನಿ ಅಂತ ಹೇಳಿದೆ, ಬಟ್ ನೀವು ವಾಪಸ್ ಹೋಗ್ಬಿಟ್ರಲ್ಲ, ಹೆಂಗೆ ಇದು ಕತೆ? Mallappanna is no longer. Mallappanna ನೋಡೋಣ ರೀ, ಮಲ್ಲಪ್ಪಣ್ಣ ಏನು ಮಾಡ್ತಾ ಇದ್ದಾರೆ. ನೀವು ಹಾಯ್ ಮಾಡಿರಿ ಮಲ್ಲಪ್ಪಣ್ಣ, ಆಮೇಲೆ ಬಂದು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತೀನಿ ನಾನು. ಸ್ವಲ್ಪ ಗಂಟಲು ಹೋಗಿತ್ತು ಆ್ಯಂಡ್ ಎನರ್ಜಿ ಬರುತ್ತೆ ನನಗೆ ಈ ಥರ ಲೈವ್ ಮಾಡೋಕ್ಕೆ ಅಥವಾ ಕೆಲಸ ಮಾಡೋಕ್ಕೆ. ಆ್ಯಂಡ್ ನಾನಿವಾಗ ಪೂಜೆ ಪೂಜೆ ಅಂದರೆ ಸಂಜೆ ಪೂಜೆ ಅಂದರೆ ನಾಳೆ ಗುರುವಾರ ಅಲ್ವಾ. ಆ್ಯಕ್ಚುಲಿ ನಾನು ಐದು ಹುಣ್ಣಿಮೆ ಕಟ್ಟ ಉಪವಾಸ ಮಾಡ್ತಾಯಿದ್ದೀನಿ. ಅಂದರೆ ಐದು ಹುಣ್ಣಿಮೆ ಏನು ಒಂದು ಡ್ರಾಪು ವಾಟರ್ ಕುಡಿಯಲ್ಲ, ಆ ಥರ ಉಪವಾಸ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾಳೆನೂ ಕೂಡ ಅದೇ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ ನಾಳೆ, ಯಾಕಂದರೆ ದೇವ್ರ ಪೂಜೆ ಮಾಡಿ ಎಲ್ಲ ಭಜನೆ ಮಾಡಿ ನಾಳೆ ಅದೊಂದು ವಿಡಿಯೋನ ಹಾಕ್ತೀನಿ ನಾನು. ಅಂದರೆ ವಿಡಿಯೋಗೋಸ್ಕರ ಪೂಜೆ ಮಾಡ್ತಾಯಿಲ್ಲ, ಪೂಜೆ ಮಾಡ್ತಾಯಿದ್ದೀನಲ್ಲ ಅದನ್ನು ತೆಗೆದು ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡೆ. ಪೂಜೆ ಅಂದರೆ ರಾಘವೇಂದ್ರ, ನಾಳೆ ಗುರು ಪೂರ್ಣಿಮೆ ಇದೆ ಮತ್ತು ಹುಣ್ಣಿಮೆ ಇದೆ. ಸೊ ಗುರುಗಳ ಆಶೀರ್ವಾದ ಸೂಪರಾಗಿರುತ್ತೆ ಅಂತೆ ನಾಳೆ. ನಾಳೆ ಯಾರ್ಯಾರ ಮನಸ್ಸಲ್ಲಿ ಏನೇನಿರುತ್ತೋ ಅದನ್ನೆಲ್ಲ ದೇವ್ರ ಹತ್ರ ಹೋಗಿ ಬೇಡ್ಕೊಳ್ಳಿ, ರಾಘವೇಂದ್ರ ಸ್ವಾಮಿ ಅವ್ರ ಹತ್ರ.
ಹಾಯ್ ಅರ್ಥ ಆಕಾಶ್ ಅವರೇ, ಹಾಯ್. ನಾಳೆ ಗುರುಪೂರ್ಣಿಮೆ ಇದೆ ನೋಡಿ, ಗುರುವಾರ ಇದೆ. ಗುರು ರಾಘವೇಂದ್ರ ಅವ್ರನ್ನ ಆರಾಧನೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಆ್ಯಂಡ್ ಮೂರು ಜನ ಹೈಡಲ್ಲಿದ್ದೀರಾ, ಬನ್ನಿರಿ. ಅರ್ಥ ಆಕಾಶ ಇದ್ದಾರೆ ಫ್ರೆಂಡ್ಸ್, ಅವರಿಗೆ ಕನೆಕ್ಟ್ ಆಗಿ, ಅವರು ನಿಮ್ಗೆ ಕನೆಕ್ಟ್ ಆಗ್ತಾರೆ. ಹೈಡಲ್ಲಿರೋರು ಮೂರು ಜನ ಜಾಯ್ನ್ ಆಗಿ ಫ್ರೆಂಡ್ಸ್. ಫೋರ್ ಮೆಂಬರ್ಸ್ ಲೈಕ್ ಕೊಟ್ಟಿದ್ದೀರಾ. ಅರ್ಥ ಅವರೇ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡ್ರಿ. ವಿಡಿಯೋ ಮೇಲೆ ಡಬಲ್ ಟ್ಯಾಪ್ ಕೊಡಿ, ಆವಾಗ ಲೈಕ್ ಆಗುತ್ತೆ ಅದು. ಆ್ಯಂಡ್ ನೀವು ಲೈವ್ ಸ್ಟಾರ್ಟ್ ಮಾಡಿರಿ ಅರ್ಥ ಅವರೇ, ನಾವು ಬಂದು ಜಾಯ್ನ್ ಆಗಿ ನಿಮಗೂ ಸಪೋರ್ಟ್ ಮಾಡ್ತೀವಿ. ಮಲ್ಲಪ್ಪಣ್ಣವರು ಹೋದರು. ಆ್ಯಂಡ್ ಯಾರ್ಯಾರಿದ್ದೀರಾ ಏನು ಗೊತ್ತಿಲ್ಲ. ಟೂ ಓ ಕ್ಲಾಕ್ ಆಯಿತು. ನಾನು ಟೂ ತರ್ಟಿಗೆ ಲೈವ್ನ ಎಂಡ್ ಮಾಡಲೇಬೇಕು ಎಷ್ಟೊತ್ತಿಗೆ, ಯಾಕಂದರೆ ನನ್ನ ಮಗ ಸ್ಕೂಲ್ ಸ್ಕೂಲಿಗೆ ಕರೆಯೋಕ್ಕೆ ಹೋಗೋ ಟೈಮ್ ಅದು. ಟೂ ಫೋರ್ಟಿ ಫೈವ್ ತನಕ ಇರ್ಬೇಕು ಅಂದ್ಕೊಂಡೆ, ಬಟ್ ಟೂ ತರ್ಟಿಗೆ ಲೈವ್ ಎಂಡ್ ಮಾಡಿ ಸ್ವಲ್ಪ ಬೇಗನೆ ಹೋಗ್ತೀನಿ, ಸ್ವಲ್ಪ ಕೆಲಸ ಇದೆ ಅಲ್ಲಿ. ಮೇಡಮಿಗೆ ವಿಚಾರಿಸ್ಕೊಬೇಕು ನಾನು ಯಾವಾಗ ಯೂನಿಫಾರ್ಮು, ಬ್ಯಾಗ್ಸು, ಬುಕ್ಸ್ ಬುಕ್ಸ್ ಕೊಟ್ಟಿದ್ದಾರೆ, ಬಟ್ ಸ್ವಲ್ಪ ಅವನ ಬಗ್ಗೆ ತಿಳ್ಕೊಬೇಕಲ್ಲ ಕ್ಲಾಸಲ್ಲಿ ಹೇಗಿದ್ದಾನೆ ಅಂತ. ಯಾಕಂದರೆ ಹೈದ್ರಾಬಾದಿಗೆ ಬಂದಿದ್ದೀವಿ ಅಂದರೆ ಲ್ಯಾಂಗ್ವೇಜ್ ಕೂಡ ಚೇಂಜ್ ಇರುತ್ತೆ. ಸೊ ಮನೆಯಲ್ಲಿನೇ ಬಿಹೇವ್ ಅಂದರೆ ಸ್ಕೂಲಿಂದ ವಾತಾವರಣದಿಂದ ಮನೆ ವಾತಾವರಣ ಏನು ಡಿಫ್ರೆನ್ಸ್ ಅನಿಸ್ತಾ ಇಲ್ಲ ನನಗೆ ಅವನದು. ಆದರೂ ಕೂಡ ಒಂದು ಸರಿ ಮಿಸ್ಸಿಗೆ ಕೇಳಿಕೊಂಡು ಅವ್ನ ಕ್ಲಾಸಲ್ಲಿ ಆ್ಯಕ್ಟಿವ್ ಇರ್ತಾನ ಅಥವಾ ಏನಿರ್ತಾನೆ ಅಂತ ಎಲ್ಲ ಕೇಳಿದರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಮೇಡಮ್ ಪ್ರತಿ ಸರಿ ಹೇಳೋದು ನಿಮ್ಮ ಮಗ ಆ್ಯಕ್ಟಿವ್ ಇದ್ದಾನೆ, ನಿಮ್ಮ ಮಗ ತೆಲುಗು ಲರ್ನ್ ಮಾಡ್ತಾ ಇದ್ದಾನೆ, ಬೇಗ ಕ್ಯಾಚ್ ಮಾಡ್ಕೊತಾನೆ ಎಲ್ಲನೂ ಅಂತಲೇ ಹೇಳ್ತಾರೆ. ಬಟ್ ನನಗೂ ಸಮಾಧಾನ ಆಗಬೇಕಲ್ಲ, ಅದಕ್ಕೆ ವಾರಕ್ಕೆ ಒಂದು ಟೂ ಟೈಮ್ಸ್ ಆದರೂ ಮಿಸ್ಸಿಗೆ ಕೇಳ್ಕೊತಾ ಇರ್ತೀನಿ. ಅವನಿಗೆ ಕನ್ನಡ ಅಷ್ಟೇ ಬರುತ್ತೆ, ಜಾಸ್ತಿ ಅರ್ಥ ಆಗುತ್ತೆ, ಸ್ವಲ್ಪ ನೀವು ಅವನಿಗೆ ಇಂಗ್ಲೀಷಲ್ಲಿ ಜಾಸ್ತಿ ಮಾತಾಡಿ, ತೆಲುಗಲ್ಲಿ ಮಾತಾಡಬೇಡಿ, ಅಥವಾ ತೆಲುಗಲ್ಲಿ ಮಾತಾಡಿ ಅವ್ನಿಗೆ ಅರ್ಥ ಆಗುತ್ತಾ ಇಲ್ವಾ ನೋಡಿ, ಆಮೇಲೆ ಇಂಗ್ಲೀಷಲ್ಲಿ ಹೇಳಿ ಅವನಿಗೆ ಅದನ್ನು. ಲೈವಲ್ಲಿ ಇರುವಾಗಲೇ ಕಾಲ್ ಬರ್ತವೆ ನೋಡಿ ಫ್ರೆಂಡ್ಸ್, ಲೈವಲ್ಲಿ ಇಲ್ಲ ಅಂದರೆ ಕಾಲೇ ಬರೋಲ್ಲ. ಕಾಲ್ ಬರೋಲ್ಲ ಅನ್ನೋದಕ್ಕಿಂತ ಅದೇನೋ ಗೊತ್ತಿಲ್ಲ, ಅದೇ ಟೈಮಿಗೆ ಕಾಲ್ಸ್ ಬರ್ತವೆ ಅನಿಸುತ್ತೆ. ಸೊ ಮತ್ತೊಂದು ಕಾಲ್ ಬಂದಿತ್ತು, ಯಾರ್ದು ಅಲ್ಲ, ನಮ್ಮ ಮನೆಯವ್ರದ್ದು, ಆಫೀಸಿಂದ ಕಾಲ್ ಮಾಡಿದರು. ನನಗೆ ಸ್ವಲ್ಪ ನೆಗಡಿ ಕೆಮ್ಮು ಜಾಸ್ತಿ ಆಗಿತ್ತಲ್ಲ ಇವತ್ತು, ಹೇಗಿದೆಯಾ ಆರಾಮಿದೆಯಾ ಅಂತ ಎಲ್ಲ ಕೇಳ್ತಾಯಿದ್ರು, ಅದಕ್ಕೆ ಕಾಲ್ ಮಾಡಿದರು ಅವರು. ಒಂದು ಸ್ವಲ್ಪ ನನ್ನ ಮಗಂಗೆ ಟು ಬಿ ಫ್ರ್ಯಾಂಕ್ ನನಗೆ ಇಷ್ಟು ಆಶ್ಚರ್ಯ ಆಗುತ್ತಲ್ಲ, ನನ್ನ ಮಗಂಗೆ ಏನಾದರೂ ಸ್ವಲ್ಪ ಒಂದು ಸ್ವಲ್ಪ ಕೆಮ್ಮಿದ್ರೆ, ನೆಗಡಿ ಮ ನೆಗಡಿ ಆದರೆ ಅಥವಾ ಏನಾದರೂ ಸ್ವಲ್ಪ ಅವ್ನ ಆರೋಗ್ಯದಲ್ಲಿ ಏರುಪೇರು ಒಂದು ಒಂದು ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಆ ಥರ ಅನಿಸಿದರೆ ಫುಲ್ ಡೇ ರಜೆ ಹಾಕ್ಬಿಡ್ತಾರೆ ನಮ್ಮ ಮನೆಯವ್ರು. ಅವನ ಜೊತೆನೂ ತಮಗೂ ಅವ್ನ ಆರೈಕೆ ಮಾಡೋದಿರಲಿ, ಅವ್ನು ಏನು ಗೊತ್ತಿಲ್ಲ, ನನಗಿಂತ ಡಬಲ್ ಪೊಸೆಸಿವ್ ಇದ್ದಾರೆ ನಮ್ಮ ಮನೆಯವ್ರು ನನ್ನ ಮಗನ ಬಗ್ಗೆ.
ನಾನು ಕೇರ್ ಮಾಡೋದು ನಾನೇನೆ, ಬಟ್ ಅವ್ರ ಕಣ್ಮುಂದೆ ಅವ್ನು ಆರಾಮಾಗೋ ಗಂಟ ಅವ್ರಿಗೆ ಸಮಾಧಾನ ಇರೋಲ್ಲ. ಇವಾಗ ಸದ್ಯಕ್ಕೆ ಇರೋನು ಒಬ್ಬನೇ ಇದ್ದಾನೆ, ಅವ್ರಿಗೊಂಥರ ಏನೋ ಪ್ರೌಡ್ ಫೀಲಿಂಗು ಅಥವಾ ಏನೋ ಗೊತ್ತಿಲ್ಲ, ಅಷ್ಟು ಅಟ್ಯಾಚ್ ಆಗಿದ್ದಾರೆ ಅವರು. ಪ್ರತಿದಿನವೂ ನನಗೆ ಎಷ್ಟು ಹೆದರ್ಕೋತಾನೋ ಇಲ್ಲೋ ಗೊತ್ತಿಲ್ಲ ನನ್ನ ಮಗ, ಬಟ್ ನನ್ನ ನಮ್ಮ ಮನೆಯವ್ರಿಗೆ ಒಂದಿಷ್ಟು ಹೆದರ್ಕೊಳ್ಳಲ್ಲ. ಅಂದರೆ ಹೆದರ್ಕೊಳ್ಳಲ್ಲ ಮೀನ್ಸ್ ಅಷ್ಟು ಪ್ರೀತಿ ಮಾಡ್ತಾರೆ. ಪ್ರತಿಯೊಬ್ಬ ತಂದೆನೂ ಅಷ್ಟೇ, ತನ್ನ ಮಗಳಿಗೆ ಅಥವಾ ಮಗನಿಗೆ ಅಷ್ಟು ಪ್ರೀತಿ ಕೊಟ್ಟೇ ಕೊಡ್ತಾರೆ. ನಮ್ಮ ಮನೆಯವ್ರು ಅಷ್ಟೇ ಜಾಸ್ತಿ ಪ್ರೀತಿ ಕೊಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ ಫ್ರೆಂಡ್ಸ್, ಬಟ್ ಸ್ಟಿಲ್ ಅದೊಂಥರ ಆ ಬಾಂಡ್ ನೋಡೋಕ್ಕೆ ಚಂದ ನನಗೆ ಪ್ರತಿ ಸರಿ. ಬಟ್ ಚಿಕ್ಕ ವಯಸ್ಸಲ್ಲಿ ಒಂದು ಟೂ ಇಯರ್ಸ್ ಆಗೋ ಗಂಟ ನಮ್ಮ ಮನೆಯವ್ರು ನನ್ನ ಮಗನ ಜಾಸ್ತಿ ಎತ್ತ ಆಡಿಸಿಲ್ಲ. ಯಾಕಂದರೆ ಅವ್ರಿಗೆ ಭಯ ಆಗ್ತಿತ್ತಂತೆ, ನಾನೇನಾದರೂ ಮುಟ್ಟಿದರೆ ಅಥವಾ ನನಗೆ ಹ್ಯಾಂಡಲ್ ಮಾಡೋಕ್ಕಾಗತ್ತಾ ಇಲ್ವಾ ನನ್ನ ಮಗನ್ನ ಅಂತ ಎಲ್ಲ ಅನಿಸ್ತಾ ಇತ್ತಂತೆ. ಆಫ್ಟರ್ ಒಂದು ಟೂ ಇಯರ್ಸ್ ಆದಮೇಲೆ ಅವನು ಅವ್ರ ಜೊತೆ ಆಟ ಆಡೋದೆಲ್ಲ ನೋಡಿ ಅವರಿಗೆ ಕಾನ್ಫಿಡೆನ್ಸ್ ಬಂತು. ಆವಾಗ ಸ್ವಲ್ಪ ಆಟ ಆಡ್ಸೋಕೆ ಸ್ಟಾರ್ಟ್ ಮಾಡಿದ್ರು ಅವರು. ಸ್ವಲ್ಪ ಅವಾಯ್ಡ್ ಮಾಡ್ತಿದ್ರು. ನನ್ಗೆ ಅವಾಗ ಕೆಟ್ಟ ಕೋಪ ಬರೋದು, ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂತ ಹೇಳಿ. ಅದು ರೀಸನ್ ಹೇಳ್ತಿದ್ರು ಅವರು, ಇಲ್ಲ ತುಂಬ ಸೂಕ್ಷ್ಮ ಇದ್ದಾನಲ್ಲ, ನನಗೆ ಭಯ ಆಗುತ್ತೆ ಅವ್ನು ಎತ್ಕೊಳ್ಳೋಕ್ಕೆ, ಅದಕ್ಕೆ ಸ್ವಲ್ಪ ಭಯ ಪಡ್ತೀನಿ ಅಂತ, ಏನಾಗಲ್ಲ ಎತ್ಕೊಳ್ಳಿ ಅಂತಿದ್ದೆ. ಬಟ್ ಸ್ಟಿಲ್ ಈಗಂತೂ ಸಿಕ್ಕಾಪಟ್ಟೆ ಅಪ್ಪ ಮಗ ಅಂದರೆ ಲೈಕ್ ನಾನೇ ಸ್ವಲ್ಪ ದೂರ ಇದ್ಬಿಟ್ಟು ನನ್ನನ್ನೇ ಮೂರನೇ ಅವ್ರು ಮಾಡಿಬಿಡ್ತಾರೆ. ಅವರಿಬ್ಬರು ಅಷ್ಟು ಬಾಂಡಿಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ದಿನಾನೂ ಅಷ್ಟೇ ಅವರು ಸಿಟ್ಟು ಮಾಡ್ಕೊಳ್ಳಲ್ಲ. ಸಿಟ್ಟು ಮಾಡ್ಕೊಂಡ್ರೆ ಒಂದು ಸರಿ ಜೋರಾಗಿ ಸಿಟ್ಟು ಮಾಡ್ಕೊತಾರೆ. ನಾನು ಡೈಲಿ ಅವನ ಜೊತೆ ಕೂಗಾಡಿ ಕೂಗಾಡಿ ಅವನಿಗೆ ರೂಢಿ ಆಗಿಬಿಟ್ಟಿರತ್ತೆ. ಸೊ ನನಗಿಂತ ಅವ್ರ ಮಾತು ಅವನಿಗೆ, ಓ ಪಪ್ಪ ಏನೋ ಹೇಳ್ತಿದ್ದಾರೆ, ಸಿಟ್ಟು ಮಾಡ್ಕೊಂಡಿದ್ದಾರೆ ಅಂದರೆ ಏನೋ ಒಂದಿದೆ, ಏನೋ ತಪ್ಪು ಮಾಡಿದ್ದೀನಿ ಅನ್ನೋಂಗೆ ಫೀಲಿಂಗ್ ಇರುತ್ತೆ ಅವನಿಗೆ. ಹಾಗಾಗಿ ಮೂರು ಜನ ಹೈಡಲ್ಲಿ ಇದ್ದೀರಲ್ಲ, ಬನ್ನಿರಿ. ಹೈಡಲ್ಲಿರೋ ಪೀಪಲ್ಸ್ ಬಂದು ಲೈಕ್ ಕೊಡ್ರಿ. ಹಾಗೆ ಟೂ ಫಿಫ್ಟೀನ್ ಆಯಿತು, ನನ್ನ ಮಗ ಬರ್ತಾನೆ. ನಾಲ್ಕು ಜನ ಅಷ್ಟೇ ಲೈಕ್ ಕೊಟ್ಟಿದ್ದೀರಲ್ಲ ಫ್ರೆಂಡ್ಸ್, ಒಂದು ಟೆನ್ ಮೆಂಬರ್ಸ್ ಆದರೂ ಆಗಿ ಲೈಕು, ನನಗೆ ಖುಷಿ ಆಗುತ್ತೆ ಅವಾಗ. ಆ್ಯಂಡ್ ನಿಮಗೂ ಸಪೋರ್ಟ್ ಮಾಡ್ತೀನಿ ನಿಮ್ಮ ಚಾನಲಿಗೆ ಬಂದು. ಆ್ಯಂಡ್ thank you ಅರ್ಥ ಆಕಾಶ್ ಅವರೇ ಫಾರ್ ಸಪೋರ್ಟಿಂಗ್ ಮೀ. ಆ್ಯಂಡ್ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಯಾಕೆ ಕನೆಕ್ಟ್ ಆಗ್ತಿಲ್ಲ ಫ್ರೆಂಡ್ಸ್? ನೀವೆಲ್ಲರೂ ಕನೆಕ್ಟ್ ಆಗಿಲ್ಲ. ಅಮ್ಮು ಅವ್ರು ಬಂದಿಲ್ಲ, ಇರಲಿ ಬಿಡಿ, ಅವ್ರಿಗೇನೋ ಕೆಲಸ ಇರುತ್ತೆ ಅನಿಸುತ್ತೆ. ಜಾಯ್ನ್ ಆಗಿ ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಅವ್ರ ಚಾನಲಿಗೂ ಅವ್ರಿಗೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರಿಪ್ಷನ್ ಆಗಿದ್ದಾರೆ, ಸೊ ಖುಷಿ ಇದೆ ಅದಕ್ಕೆ.
ಹೈಡಲ್ಲಿರೋ ಜನ ಎಲ್ಲ ಬಂದು ಸ್ವಲ್ಪ ಲೈಕ್ ಮಾಡಿ ಫ್ರೆಂಡ್ಸ್. ಯಾಕೆ ಹೈಡಲ್ಲಿ ಇರ್ತೀರಾ? ಹೈಡಲ್ಲಿದ್ದರೆ ಏನು ಅನಿಸುತ್ತೆ, ಏನಾಗುತ್ತೆ? ಏನಾಗಲ್ಲ. ಆ್ಯಂಡ್ ಮತ್ತೆ ಮತ್ತೆ ನೆನಪಿಸ್ತಾ ಇದ್ದೀನಿ, ನಾಳೆ ಗುರು ಪೂರ್ಣಿಮೆ ಇರೋದ್ರಿಂದ ಎಲ್ಲರೂ ಬೇಗ ಎದ್ದು ಗುರುಗಳಿಗೆ, ಗುರು ರಾಘವೇಂದ್ರ ಸ್ವಾಮಿಯ ನಾಳೆ ಹುಣ್ಣಿಮೆ ಕೂಡ ಇದೆ. ಸೊ ಹಾಗಾಗಿ ಗುರು ಪೂರ್ಣಿಮೆ ಕೂಡ ಇದೆ. ಸೊ ಹಾಗಾಗಿ ಎಲ್ಲರೂ ಚೆನ್ನಾಗಿ ದೇವ್ರನ್ನ ಭಕ್ತಿ ಮಾಡಿ. ನಾಳೆ ಗುರುಕೃಪೆ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಗುರುವಾರನೇ ಬಂದಿದೆ ಅಲ್ಲ. ಹಾಗಾಗಿ ನಾನು ಐದು ಹುಣ್ಣಿಮೆ ಉಪವಾಸ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಎರಡನೇ ಹುಣ್ಣಿಮೆ ಉಪವಾಸ ಮಾಡ್ತಾಯಿದ್ದೀನಿ. ಒಂದು ತೊಟ್ಟು ನೀರು ಕುಡಿಯಲ್ಲ ಬೆಳಗ್ಗೆಯಿಂದ ಸಂಜೆ ಗಂಟ. ನಾನು ಹೇಳ್ಕೊಳ್ಳೋದಲ್ಲ ಇದನ್ನು, ಬಟ್ ನನಗೆ ಅದೇನೋ ಅದನ್ನು ಮಾಡಬೇಕು ಅನಿಸಿದೆ, ಮಾಡ್ತಾಯಿದ್ದೀನಿ. ಸೊ ನಿಮಗೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಐದು ಹುಣ್ಣಿಮೆ ಮಾಡೋದ್ರಿಂದ ಏನೋ ಒಂದು ಅಂದ್ಕೊಂಡಿದ್ದೀನಿ, ಅದಾಗುತ್ತೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನಾಳೆ ಬೆಳಗ್ಗೆಯಿಂದ ಸಂಜೆ ಗಂಟ ಏನೂ ತಿನ್ನಲ್ಲ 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 ಅನ್ನೋಕ್ಕಿಂತ ಏನು ಅಷ್ಟೇನು ಡಿಫ್ರೆನ್ಸ್ ಅನಿಸಲ್ಲ ಅನಿಸುತ್ತೆ ತಿನ್ನಲ್ಲ ಅನ್ನೋಕ್ಕಿಂತ. ಆ್ಯಂಡ್ ಟ್ವೆಂಟಿ ಮಿನಿಟ್ಸ್ ಆಯಿತು ಫ್ರೆಂಡ್ಸ್ ನಾನು ಬಂದು. ಇನ್ನು ಮೂರು ಜನ ಹೈಡಲ್ಲಿದ್ದೀರಾ, ಬನ್ನಿ ಲೈಕ್ ಕೊಡಿ. ಒಂದು ಫೈ ಅಥವಾ ಸಿಕ್ಸ್ ಆದರೂ ಮಾಡಿ ಲೈಕು, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಈ ಟೈಮಿಗೆ ಭಾಳ ಜನ ಲೈವಲ್ಲಿ ಇರ್ತಾರೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ.